Matadro matadri, matadro matadri.
ನನ್ನ ಎಕ್ಕಡ, ನಾನು ಯಾರು ಗೊತ್ತಲ್ಲ, hucchavenkat. ನಿಮಗೆ ನೋಡಿರ್ಬೇಕು ನನ್ನ, ಓಕೆನಾ? ಇವತ್ತು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಅರ್ಥ ಆಗಿದ್ಯಾ? narendrababushrama ಗೊತ್ತಾಗಿಲ್ವಾ? ನನಗಿಂತ ಡಬ್ಬಲ್ ಹೊಟ್ಟೆ ಬಿಟ್ಟಿರೋ ಅಂತ ಸ್ವಾಮೀಜಿ, ಬ್ರಹ್ಮಾಂಡ guruji, ಅವನ ಬಗ್ಗೆ ಮಾತಾಡ್ತಾ ಹೋಗ್ತಾ ಇರ್ತೀನಿ. ನೀವು ನೋಡ್ತಾನೆ ಇರಿ, ಕಮೆಂಟ್ ಆಗ್ತಾನೆ ಇರಿ, ಸಬ್ಸ್ಕ್ರೈಬ್ ಆಗ್ತಾನೆ ಇರಿ, ಓಕೆನಾ? ನನ್ನ ಮಗನೇ, ನನ್ನ ಎಕ್ಕಡ
Matadro matadri, matadro matadri.
Manjula ಬಾ, ನಂದಿ ಹೆಸರಲ್ಲಿ ಒಂದು ಚೀಟಿ ತೆಕ್ಕೊಡು.
ನನ್ನ ಮಗನೇ, ಮಂಜುಳಾ ಅಂತ ಹೆಣ್ಮಕ್ಳನ್ನ ಏಕವಚನದಲ್ಲಿ ಮಾತಾಡ್ಸ್ಬಿಟ್ರೆ ಕತ್ತಿಸ್ಬಿಡ್ತೀನಿ
ಆ ಮನಸ್ಸಿನಲ್ಲಿ ನೂರಾರು ಚಿಂತೆ ಕಾಡ್ತಿದೆ, ಅದು ನಿನ್ನ ಮುಖದಲ್ಲಿ ಕಾಣ್ತಿದೆ. ಸದ್ಯದಲ್ಲೇ ಒಂದು ಕಂಟಕ ಕಾದಿದೆ.
ನನ್ನ ಮುಖದಲ್ಲಿ. ಮಗನೇ, ನಾನು ಎದ್ರೆ ನೀನ್ ಇರೋ ಅಂಡೆ ತರ ಮುಖ ಕತ್ತಿಸ್ಬಿದ್ದು ಕೆಳಗೆ ಬಿದ್ದೋಗ್ಬಿಡ್ಬೇಕು.
ಹೌದಮ್ಮ, ನಿನ್ನ ಕೈಯಿಂದ ಒಂದು ಕೊಲೆ ಆಗತ್ತೆ.
ಹೌದು ಕಣೋ, ಇದೇ ಕೈಯಿಂದ ನಿನ್ನ ಮೆಟ್ರೈಸ್ಗೆ ಸಾಯಿಸ್ತೀನಿ ಕಣೋ. ಮತ್ತೆ ಹುಟ್ಟಿ ಬಾ guruji ಅಂತ ನಿನ್ನ ಅಭಿಮಾನಿಗಳು ಎಲ್ಲ ಕಡೆ ಬ್ಯಾನರ್ ಕಟ್ಬೇಕಂಗ್ ಮಾಡ್ತೀನಿ, ನೋಡ್ತೀಯಾ? ಕಣ್ಣುಗುಡ್ಡೆ ಕಿತ್ಬಿಟ್ಟು ಜಾಮೂನ್ ತರ ಬಾಯಿಗೆ ಹಾಕೊಂಡ್ಬಿಡ್ತೀನಿ. ಲೇ ನನ್ ಮಗನೇ, ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನಂತರ ಒಂದ್ ಸ್ಟೆಪ್ ಹಾಕಿ ತೋರ್ಸ.
ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು, ಬಾಡಿನ ಹಿಂದ್ಕೆ ಮುಂದ್ಕೆ ಮ್ಯಾಲೆ ಕೆಳಗೆ ಅಲ್ಲಾಡ್ಸು.
ಏ ನಿಲ್ಸ, ಇದಲ್ಲ ಕಣ, ನಾನು ಸರಿಯಾಗಿ ನೋಡಿಲ್ಲ. ಮುಂದಿನ ಸ್ಟೆಪ್ ಹಾಕು, ಇಲ್ಲ ನನ್ನ ಮಗನೇ ಕಾಲಿಗೆ ಗೆಜ್ಜೆ ಕಟ್ಕೊಂಡು ಕುಣಿಸ್ಬಿಡ್ತೀನಿ. ಹಾಕೋ ಸ್ಟೆಪ್ಪು. ಸ್ಟಾಪ್ ಮಾಡ ಮಗನೇ, ಇದು ಕನ್ನಡದ ಬಗ್ಗೆ ಬರ್ದಿರೋ ಸಾಂಗು. ನೀನ್ ಐಟಮ್ ಸಾಂಗ್ ತರ ಕುಣಿದ್ರೆ ಮಗನೇ, ಏನೋ ಸಾಂಗ್ ಕೇಳಿದ್ಯಾ? ಕಾವೇರಿ ನಿನ್ನ ಮಡಿಲಲ್ಲಿ ಆಡುವೆ ನಾನಮ್ಮ. ಕೇಳ್ಕೊ, ಇನ್ ಮುಂದಕ್ಕೆ ನಾನು ಹೇಳಲ್ಲ.
ಒಂದು ಹೇಳ್ತೀನಿ, ನೈಟಿ ಹಾಕ್ಕೊಳ್ಳೋದು ನೈಟ್ ಸ್ಲೀಪ್ಗೆ, ರೋಡಲ್ಲಿ ತರಕಾರಿ ತಗೊಂಬ ಅಂತಲ್ಲ.
ಓಂ ನಿತ್ಯಾನಂದಾಯ ನಮಃ.
ಇರೇ ಇರು ಒಂದ್ ನಿಮಿಷ, ಅದೇನ್ ಹೇಳ್ದೆ ಮತ್ತೆ ಹೇಳು.
ನೈಟಿ ಹಾಕ್ಕೊಳ್ಳೋದು ನೈಟ್ ಸ್ಲೀಪ್ಗೆ, ರೋಡಲ್ಲಿ ತರಕಾರಿ ತಗೊಂಬ ಅಂತಲ್ಲ.
ವಾಯ್ಸಾ.
guruji ಅಂದ್ರೆ ನಮ್ಗೆ ತುಂಬಾನೇ ಇಷ್ಟ. ಅವ್ರ ಕಾರ್ಯಕ್ರಮ ಒಂದು ಬಿಡಲ್ಲ, ಎಲ್ಲ ನೋಡ್ತೀನಿ. ಅವ್ರು ಏನೇನು ಹೇಳ್ತಾರೋ ಅದೆಲ್ಲ ನಾನು ಮಾಡ್ತೀನಿ. ನಮಗೆ ತುಂಬಾ ಒಳ್ಳೇದಾಗಿದೆ. ಈಗ ನಮ್ಮ ಯಜಮಾನ್ರಿಗೂ ಸ್ವಲ್ಪ ಬ- ಬುದ್ಧಿ ಬಂದಿದೆ. ಅವರು ಅಂದ್ರೆ ನಮ್ಗೆ ಕನ್ಸಲ್ಲಿ ಕೂಡ ಬಂದಿದ್ದಾರೆ.
ಏನಮ್ಮ ಅಂದ್ರು? ಕನ್ಸಲ್ಲಿ ಬಂದ್ಬಿಟ್ಟು ತಂದೆ ತಾಯಿಗೆ ಇಟ್ಟಾಕ್ಬಿಡಿ ಅಂತ ಹೇಳಿದ್ರ? ಇಲ್ಲ ನಿಮ್ಮ ಮನೇಲಿ ಅಕೌಂಟಲ್ಲಿರೋ ದುಡ್ಡೆಲ್ಲ ವಾಪಸ್ ಕೊಡಿ ಅಂತ ಹೇಳಿದ್ರ? ಏನಂತ ಹೇಳಿದ್ರು ಕನ್ಸಲ್ಲಿ ಬಂದು? ನಮ್ ಕನ್ಸಲ್ಲಿ ದೇವ್ರು ಬರೋದಕ್ಕೆ ಬಹಳ ಅಪರೂಪ ಅಂತದ್ರಲ್ಲಿ ನಿಮ್ಗೆ ಕನ್ಸಲ್ಲಿ guruji ಬಂದವ್ರೆ ಅಂದ್ರೆ ಮಾತಾಡಿ ಮಾತಾಡಿ ಅಮ್ಮ, ನಾನು ಹೆಣ್ಮಕ್ಳಿಗೆ ಭಯ ಅಲ್ಲ, ಮಾತಾಡಿ.
ಹೇಳ್ಬೇಕು ಅಂದ್ರೆ ನನ್ಗೆ ಅವರು ಅಂದ್ರೆ ತುಂಬಾ ಇಷ್ಟ, ದೇವ್ರೆಷ್ಟು ಅವರು ಅಷ್ಟೇನೆ.
ದೇವ್ರೆಷ್ಟು ಇವ್ರಷ್ಟೇ. ಹೋಗಿ ಒಂದ್ ಎರಡು ಹಾರ ಹಾಕ್ಬಿಟ್ಟು ಮೂಗಲ್ಲಿ ಎರಡು ಹತ್ತಿ ಇಟ್ಬಿಟ್ಟು ಒಂದ್ ರೂಪಾಯಿ ಕಾಯಿನ ಹಣೆ ಮೇಲೆ ಇಟ್ಬಿಡಿ. ನಾನು ಎರಡು ಗಂಟೆ ಕಟ್ಟಿ ತಂದ್ಬಿಟ್ಟು ಚಟ ರೆಡಿ ಮಾಡ್ಬಿಡ್ತೀನಿ. ಎಲ್ಲ ದೇವ್ರ ತರ ನೋಡ್ಬಿಟ್ರೆ ದೇವ್ರನ್ನ ಯಾಕೆ ಪೂಜಿಸ್ತೀರಾ? ಹೋಗಿ ಅವ್ರ ಮನೇಲೆಲ್ಲ ಇದ್ಬಿಡಿ, ಅವ್ರು ಯಾಕೆ ದುಡ್ಡು ತಗೊಂತಾರೆ? ನಾನು ಫ್ರೀಯಾಗಿ ಫ್ರೀಯಾಗಿ ಸಿನಿಮಾ ತೋರಿಸ್ತೀನಿ ಬನ್ನಿ, ಸಿನಿಮಾ ಯಾಕೆ ನೋಡಲ್ಲ? ಬೇರೆ ಯಾರಾದ್ರೂ ಜೆಂಟ್ಸ್ ಇದಾರ ನೋಡಿ, ಅಭಿಮಾನಿ ಯಾರಾದ್ರು.
ಗುರೂಜಿಯವರು ಒಳ್ಳೊಳ್ಳೆ ಇದು ಹೇಳ್ತಾರೆ. ಅದು ನಮ್ಗೆ ಯಾವ್ದು ಬೇಕೋ ಅದನ್ನು ತಗೊಂಡು ನಾವು ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮುಂದೆ ಬರೋದಕ್ಕೆ ಇದಾಗುತ್ತೆ.
ಅಪ್ಪ ತಂದೆ, ನಿನ್ ಜೀವನದಲ್ಲಿ ಮುಂದೆ ಬಂದಂಗೆ ಕಾಣ್ತಿಲ್ಲ ಕಣೋ, ಎಷ್ಟೋ ಜನಕ್ಕೆ ಮುಂದೆ ಬರ್ಸಿರಂಗೆ ಕಾಣ್ತೀಯ, ಓಕೆನಾ? ಈ ಥರ ಎಲ್ಲ ನೀನ್ ಸುಳ್ಳೆಲ್ಲ ಹೇಳ್ಬೇಡ, ನೋಡಕ್ ನಾನು ತಂದೆ ಥರ ಕಾಣ್ತೀಯ, ಉಗಿಯೋಕ್ಕೂ ಮನ್ಸು ಬರಲ್ಲ. ನೀನ್ ಇಷ್ಟೊಂದು ಸುಳ್ಳು ಹೇಳಿ ಬದುಕೋತಿಗೆ ಕಣ, ನಿನ್ ಮೇಲ್ಗಡೆ ಎಲ್ಲ ಟಾರ್ ರೋಡ್ ಆಗಿರೋದು ತಲೆ ಕೂದ್ಲಿಲ್ದಂಗೆ. ಆ ಸಾಕು, ನಿನ್ ಫ್ಯಾನ್ಸ್ಗಳೆಲ್ಲ ನೋಡಿ ಭಾಳ ಖುಷಿ ಆಯ್ತು ಕಣ್ರಿ ರೀ guruji, ಕಣ್ರಿ ಅಂತ ಇದೀನಿ ಕಣಲ್ಲ ನೀನು, ನಾನು ಇವತ್ತೇ ಕಣ್ರಿ ಅಂದಿದ್ದು, ಓಕೆ ಬೇಜಾರಾಗಿಲ್ಲ. ಇದೇ ಥರ ನೋಡ್ತಾ ಇರಿ youth stars ಚಾನಲ್ನ, ಭಾಳ ಖುಷಿ ಆಯಿತು. ಅದೇ ರೀತಿ ಕೆಳಗಡೆ ರೆಡ್ ಬಟನ್ ಇದೆ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ನನ್ಗೆ ಗೊತ್ತಲ್ಲ, ನಾನು ಎಕ್ಕಡ.
ಮಾತಾಡ್ರೋ ಮಾತಾಡ್ರಿ, ಮಾತಾಡ್ರೋ ಮಾತಾಡ್ರಿ.